ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಜೈ ಭಾರತಾಂಭೆ ವೈರ್ಮ್ಯಾನ್ ಮತ್ತು ಪ್ಲಂಬರ್ ಸಂಘದ ನೂತನ ಕಚೇರಿಗೆ ಇಂದು ಚಾಲನೆ. ತಾಲೂಕಿನಲ್ಲಿರುವ ಎಲ್ಲ ವೈರ್ಮ್ಯಾನ್ ಮತ್ತು ಪ್ಲಂಬರ್ ಕಾರ್ಮಿಕರಿಗೆ ಸರ್ಕಾರ ನೀಡುವ ಗುರುತಿನ ಚೀಟಿಗಳನ್ನು ಎಲ್ಲ ಕಾರ್ಮಿಕರಿಗೆ ದೊರಕಿಸಿಕೊಡುವ ಯತ್ನ ಮಾಡುವುದಾಗಿ ಜೈ ಭಾರತಾಂಭೆ ವೈರ್ಮ್ಯಾನ್ ಮತ್ತು ಪ್ಲಂಬರ್ ಸಂಘದ ಕಾರ್ಯದರ್ಶಿ ದೇವರಾಜ್ ಭರವಸೆ ನೀಡಿದರು. ವೈರ್ಮ್ಯಾನ್ ಮತ್ತು ಪ್ಲಂಬರ್ ದಿನಾಚರಣೆಯ ಪ್ರಯುಕ್ತ ಅವರು ಇಂದು ನಗರದ ಕೆನರಾ ಬ್ಯಾಂಕ್ ರಸ್ತೆಯಲ್ಲಿ ಸಂಘದ ನೂತನ ಕಚೇರಿಯ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ವೈರ್ಮ್ಯಾನ್ ಮತ್ತು ಪ್ಲಂಬರ್ ದಿನಾಚರಣೆಯನ್ನು ಅತಿಥಿಗಳನ್ನು ಕರೆದು ಅದ್ದೂರಿಯಾಗಿ ಆಚರಣೆ ಮಾಡಲು ನಿಶ್ಚಯಿಸಿದರಾದರೂ ಚುನಾವಣೆಯ ದಿನಾಂಕ ಘೋಷಣೆಯಾದ ಹಿನ್ನೆಲೆಯಲ್ಲಿ ಯಾವುದೇ ಸಂಭ್ರಮ ಮತ್ತು ಸಡಗರ ಇಲ್ಲದೆ ಇಂದು ಸರಳ ರೀತಿಯಲ್ಲಿ ಆಚರಣೆ ಮಾಡುತ್ತಿರುವುದಾಗಿ ದೇವರಾಜ್ ಹೇಳಿದರು. ಸರ್ಕಾರದ ಸವಲತ್ತನ್ನು ಪಡೆಯಲು ಕಾರ್ಮಿಕರು ಗುರುತಿನ ಚೀಟಿ ಅವಶ್ಯಕತೆ ಇದ್ದು, ಎಲ್ಲ ಕಾರ್ಮಿಕರು ಗುರುತಿನ ಚೀಟಿ ಬೇಡಿಕೆ ಹೆಚ್ಚಾಗಿ ಕೇಳುತ್ತಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ಹೆಚ್ಚು ಆದ್ಯತೆ ನೀಡುವುದಾಗಿ ಹೇಳಿದ ಅವರು, ಕಾರ್ಮಿಕರ ಸಮಸ್ಯೆ ಇತ್ಯರ್ಥಕ್ಕೆ ಎಲ್ಲ ಕಾರ್ಮಿಕರು ಒಗ್ಗಟ್ಟು ಪ್ರದರ್ಶಿಸಿ ಪಡೆದುಕೊಳ್ಳುವುದಾಗಿ ಹೇಳಿದರು. ನೂತನ ಕಚೇರಿ ಚಾಲನೆ ನೀಡಿದ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಶಿವಶಂಕರ್, ಉಪಾಧ್ಯಕ್ಷ ನಾಗರಾಜ್, ಗೌರವಾಧ್ಯಕ್ಷ ಮುನೇಂದ್ರ ಬಾಬು, ಅಂಜನ್ ಕುಮಾರ್, ಖಜಾಂಚಿ ಕೆಸಿ ಗಂಗರಾಜ್, ಆಲಿಂ ಪಾಷಾ, ತಸೀಫುಲ್ಲಾ, ಮುನಿರಾಜ್ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅವರು ಕಾರ್ಡ್ಗಳೇ ಬೇಕು, ಖಂಡಿತ ಕಾರ್ಡ್ ಪಡೆದು ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನೆಲ್ಲ ಪಡೆಯಲು ಅರ್ಹರಾಗುತ್ತಾರೆ. ಆದ್ದರಿಂದ ಅನೇಕ ಸರ್ಕಾರ, ಘನ ಸರ್ಕಾರ ಅನೇಕ ಸರ್ಕಾರಗಳನ್ನು ಬಿಡುಗಡೆ ಮಾಡಿದ್ದು ಅದನ್ನು ಸದುಪಯೋಗ ಪಡೆದುಕೊಳ್ಳಲು ಅನುಕೂ ಅನುಕೂಲವಾಗಿ ಕಾರ್ಮಿಕರ ಬಂಧುಗಳಿಗೆ ವಿನಂತಿ. ಕಾರ್ಮಿಕರು ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದರೆ ನಮ್ಮ ಕಾರ್ಮಿಕ ಒಕ್ಕೂಟದಿಂದ ನಮ್ಮ ಸಂಘದ ಹೆಂಗೆಲ್ಲ ಎಲ್ಲ ಪದಾಧಿಕಾರಿಗಳು ಸೇರಿ ಮತ್ತು ಕಾರ್ಮಿಕರೆಲ್ಲ ಬಂಧುಗಳು ಸೇರಿ ಅಲ್ಲಿ ಒಗ್ಗಟ್ಟನ್ನು ಪ್ರದರ್ಶಿಸಿ ನಾವು ನಮ್ಮ ಬೇಕಾದ ಅನುಕೂಲವನ್ನು ಪಡ್ಕೊಳ್ತೇವೆ.